Hi, welcome to channel. ಇವತ್ತು ಬದನೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬದನೆಕಾಯಿ ಗೊಜ್ಜು ನಮ್ಮ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ ನಾನು. ಒಂದು ಬದನೆಕಾಯಿಲಿ ನಾಲ್ಕು ಪೀಸ್ ಮಾಡ್ಕೋಬೇಕು. ಅದನ್ನು ಅದರೊಳಗಡೆ ಎಲ್ಲ ಹುಳ ಇರುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಬದನೆಕಾಯಿನೂ ಇದೇ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ನಾಲ್ಕು ಪೀಸ್ನೇ ಮಾಡ್ಕೋಬೇಕು. ಅದಕ್ಕೆ ಉಪ್ಪು, ಖಾರ, ಮಸಾಲೆ ಎಲ್ಲ ಹಿಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಾನು ನೀರೊಳಗಡೆ ಹಾಕೊಂಡಿದ್ದೀನಿ. ತಕ್ಷಣವೇ ಕಟ್ ಮಾಡಿದ ತಕ್ಷಣವೇ ನೀರೊಳಗಡೆ ನೆನೆಯೋಕೆ ಇಟ್ಬಿಡಬೇಕು ಅದನ್ನು. ಅದು ಹಾಗೆ ಇಟ್ಟರೆ ಬ್ರೌನ್ ಕಲರ್ ಬಂದ್ಬಿಡುತ್ತೆ, ಇಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಮಸಾಲೆ ಬೇಕಾಗಿರೋ ಐಟಮ್ ಬೆಳ್ಳುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಶುಂಠಿ, ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ಟೊಮೊಟೊ ಎರಡು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಅದನ್ನು ಮಿಕ್ಸಲ್ಲಿ ಗ್ರೈಂಡ್ ಮಾಡ್ಕೊಬಿಡೋಣ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಅದನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿಕಾಯಿ ಕೊಬ್ಬರಿಕಾಯಿ ತೊಗೊಂಡಿದ್ದೀನಿ ನಾನು. ನೀರ್ಗಾಯಿ ಹಾಕಿದ್ರೆ ಟೇಸ್ಟು ಕಮ್ಮಿ ಇರುತ್ತೆ, ಅದರಿಂದ ಒಣ ಕೊಬ್ಬರಿನೇ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಡಲೆ, ಸ್ವಲ್ಪ ಖಾರ ಪುಡಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಇಲ್ಲಿ ನೀರು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡಿ, ಈಗ ರೆಡಿ ಆಗೈತೆ. ಇಲ್ಲಿ ಈ ಥರ ಸಣ್ಣ ಕಾಡಿಸ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಜಾಸ್ತಿನೇ ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟಾಗಿರುತ್ತೆ ಇದು. ಎಣ್ಣೆ ಒಳಗಡೆ ಒಂದೊಂದೇ ಒಂದೊಂದೇ ಹಾಕೋತಾ ಇದ್ದೀನಿ ನಾನು. ಅದು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬದನೆಕಾಯ ಫ್ರೈ ಮಾಡಿಕೊಂಡ್ರೆ ಅದು ಬೇಗ ಬೆಂದೋಗ್ಬಿಡಲ್ಲ ಎಣ್ಣೆಲಿ ಫ್ರೈ ಮಾಡಿದ್ರೆ. ಅದರಿಂದ ಎಣ್ಣೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತಾ ಇದ್ದೀನಿ. ನಮ್ಮ ಹಳ್ಳೀಲಿ ಹೇಗೆ ಮಾಡ್ತಾರೆ ಅದೇ ಥರ ಮಾಡಿ ತೋರಿಸ್ತಾ ಇರೋದು ನಾನಿಲ್ಲಿ. ನೋಡಿ, ಎರಡು ಕಡೆಯೂ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಆಗೈತೆ ಅನ್ನಿಸ್ತೈತೆ ಆಲೇನೆ. ಎರಡು ಕಡೆಯೂ ಬೇಯಿಸ್ಕೊಂಡಿದ್ದೀನಿ ನಾನು. ರೊಟ್ಟಿಗೆ ಮತ್ತು ಪೂರಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನೀವು ಕೂಡ ಮಾಡಿ ನೋಡಿ ಮನೇಲಿ. ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ರೆಡಿಯಾಗೈತೆ ಇದು. ಅದಕ್ಕೆ ಮಸಾಲೆ ರುಬ್ಬಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೋಡಿ, ಹಾಕೋತಾ ಇದ್ದೀನಿ ಇಲ್ಲಿ ಮಸಾಲೆನ. ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಡೋಣ. ನೀರೇನು ಜಾಸ್ತಿ ಆ್ಯಡ್ ಮಾಡೋಂಗಿಲ್ಲ ಇದಕ್ಕೆ, ಗಟ್ಟಿನೇ ಇರಬೇಕು ಅದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಲ್ಲಿ. ಅದೇ ಜಾರ್ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ನೋಡಿ, ನಾನು ಈ ಥರ ಒಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಮೀಡಿಯಮಲ್ಲಿ ಮಾಡಿಕೊಂಡು ಒಂದು ಎರಡು ನೀರಿಂದ ಮೂರು ನಿಮಿಷ ಇದೇ ಥರ ಬೇಯಿಸ್ಕೋಬೇಕು. ಮುಚ್ಚಿ ಇಡಬಾರ್ದು, ಮುಚ್ಚಿಟ್ಟರೆ ಅದು ಕೈ ಬಂದ್ಬಿಡುತ್ತೆ ಬದನೆಕಾಯಿ. ಅದರಿಂದ ನಾನು ಇದೇ ಥರ ಬೇಯಿಸ್ಕೊಂಡು ನೋಡಿ ಕುದೀತೈತೆ ಇವಾಗ. ಅದು ಆವಾಗವಾಗ ತಿರಿಕೋತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಗಟ್ಟಿ ಇರುತ್ತಲ್ಲ ಅದರಿಂದ, ಮಸಾಲೆ ಕಡಲೆ ಎಲ್ಲ ಹಾಕಿದ್ದೀವಲ್ಲ ಅದರಿಂದ ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಇವಾಗ.
ನೋಡಿ, ಈ ಥರ ಉಪ್ಪು ಹಾಕಿದ್ಮೇಲೂ ಈ ಥರ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಅದು ಬದನೆಕಾಯಿಗೆಲ್ಲ ಟೇಸ್ಟಾಗಿ ಹಿಡಿಯುತ್ತೆ ಒಳಗಡೆ ಎಲ್ಲವ. ಇವಾಗ ಒಂದು ಎರಡು ನಿಮಿಷ ಮೂರು ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ರೆಡಿಯಾಗೈತೆ ಬದನೆಕಾಯಿ, ಚೆನ್ನಾಗೂ ಬೆಂದೈತೆ. ಇದಾದ ತಕ್ಷಣವೇ ತಿನ್ನೋಕೋಗ್ಬಾರ್ದು, ಟೇಸ್ಟು ಹಿಡಿಯಲ್ಲ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡಿ ಇಟ್ಬಿಡಬೇಕು. ಉಪ್ಪು ಮತ್ತು ಹುಳಿ ಖಾರ ಎಲ್ಲ ಬದನೆಕಾಯಿ ಎಳ್ಕೊಬಿಡುತ್ತೆ, ಅದರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚಪಾತಿ ಅದ್ರ ಜೊತೆ ಚಪಾತಿ ಇಲ್ಲಾಂದರೆ ರೊಟ್ಟಿ ಪೂರಿಗೆಲ್ಲ ಹಾಕ್ಕೊಂಡು ನೀವು ತಿನ್ಬೋದು. ಇವಾಗ ನೋಡಿ ರೆಡಿಯಾಗೈತೆ. ನಾನು ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ಚಪಾತಿ ಮಾಡ್ಕೊಂಡಿದ್ದೀನಿ ನಾನು. ಚಪಾತಿಗೆ ಹಾಕೊಂಡು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ ಮನೇಲಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Bye friend.